ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ವಿಜೇತೆ ಮಡಿಕೇರಿಯ ಲೇಖಕಿ ದೀಪಾ ಭಾಸ್ತಿ ಅವರನ್ನು ನಗರದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜು ಹಾಗೂ ಹಳೆ ವಿದ್ಯಾರ್ಥಿ ಸಂಘದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ನಗರದಲ್ಲಿರುವ ದೀಪಾ ಭಾಸ್ತಿ ಅವರ ಮನೆಗೆ ಭೇಟಿ ನೀಡಿದ ಕಾಲೇಜಿನ ಪ್ರಾಂಶುಪಾಲರು, ಉಪನ್ಯಾಸಕರು ಮತ್ತು ಸಂಘದ ಪದಾಧಿಕಾರಿಗಳು ದೀಪಾ ಭಾಸ್ತಿ ಹಾಗೂ ಅವರ ಪತಿ ಚಟ್ಟೀರ ನಾಣಯ್ಯ ಅವರನ್ನು ಸನ್ಮಾನಿಸಿ ಗೌರವಿಸಿದರು.
ಬನ್ನಿ ಎಲ್ಲರೂ ಈ ಕಡೆ ಬಂದರೆ ಬೆಟರ್ ಆಯ್ತು. ಆ ಕಡೆ.
ಇಲ್ಲಿ ನೋಡಿ ಮೇಡಮ್. ಓಕೆ.
ಪ್ರಾಂಶುಪಾಲ ಮೇಜರ್ ಪ್ರೊಫೆಸರ್ ಬಿ ರಾಘವ ಅವರು ಮಾತನಾಡಿ, ಕಾರ್ಯಪ್ಪ ಕಾಲೇಜಿನ ಹಳೆ ವಿದ್ಯಾರ್ಥಿನಿಯಾಗಿರುವ ದೀಪಾ ಭಾಸ್ತಿ ಅವರ ಸಾಧನೆಯನ್ನು ಜಗತ್ತೇ ಮೆಚ್ಚಿಕೊಂಡಿದೆ. ಇದೊಂದು ಹೆಮ್ಮೆಯ ಕ್ಷಣ. ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಅವರ ಹೆಸರಿನಲ್ಲಿ ರಾರಾಜಿಸುತ್ತಿರುವ ಕಾಲೇಜಿನ ಹಿರಿಮೆಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚಿಸಿದ್ದು ಕಾಲೇಜಿಗೆ ಮತ್ತೊಂದು ಗರಿ ಬಂದಂತಾಗಿದೆ. ಮುಂದಿನ ದಿನಗಳಲ್ಲೂ ಸಾಹಿತ್ಯ ಕ್ಷೇತ್ರದಲ್ಲೂ ಮತ್ತಷ್ಟು ಸಾಧನೆ ಮಾಡುವಂತಾಗಲಿ ಎಂದು ಶುಭ ಹಾರೈಸಿದರು.
ನಮಗೆ ಹೆಮ್ಮೆ ಅನಿಸ್ತದೆ. College field marshal K M ಕಾರ್ಯಪ್ಪನವರನ್ನ ಹೆಸರಿನಲ್ಲಿ ರಾರಾಜಿಸ್ತಾ ಇದೆ. ಆದರೆ ಅದಕ್ಕೆ ಇನ್ನೊಂದು ಗರಿಯನ್ನು ಇಟ್ಟು ನೀವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮಗೆ ನಮ್ಮ ಕಾಲೇಜಿನ ಹಿರಿಮೆಯನ್ನು ಜಾಸ್ತಿ ಮಾಡೋದಕ್ಕೆ ನಿಮಗೆ ಎಲ್ಲರ ಪರವಾಗಿ ಅಭಿನಂದನೆಯನ್ನು ಹೇಳ್ತಾ ಇದ್ದೀನಿ. ಎಲ್ರಿಗೂ, ಬಂದವರಿಗೆಲ್ರಿಗೂ ಅಭಿನಂದನೆಗಳು. ನಿಮ್ಮ ಪತಿಯವರಿಗೂ ಕೂಡ ಅಭಿನಂದನೆ, ತಂದೆ ತಾಯಿಯವರನ್ನು ಕೂಡ ನೆನಪಿಸ್ತಾ, ಅವರಿಗೂ ಕೂಡ ಎಲ್ರಿಗೂ ಗೌರವಿಸ್ತಾ ನಮ್ಮ ಸಣ್ಣ ಸನ್ಮಾನವನ್ನು ಸ್ವೀಕರಿಸಬೇಕು ಅಂತ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ನಮ್ಮ ಬೋಧಕ ವರ್ಗದವರು ಎಲ್ಲರ ಪರವಾಗಿ ಕೋರ್ಕೊಳ್ತಾ ಇದ್ದೀನಿ.
Favourite teacher.
Deepa Bhasti ಅವರ ಸಾಧನೆಗೆ ಸಹಕಾರ ನೀಡಿದ ಪತಿ ಚಟ್ಟೀರ ನಾಣಯ್ಯ ಹಾಗೂ ಪೋಷಕರನ್ನು ಇದೇ ಸಂದರ್ಭ ಅಭಿನಂದಿಸಿದರು. ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಬೊಳ್ಳಜಿರ ಬಿ ಅಯ್ಯಪ್ಪ ಮಾತನಾಡಿ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಬೊಳ್ಳಜಿರ ಬಿ ಅಯ್ಯಪ್ಪ ಮಾತನಾಡಿ ಬಾನು ಮುಸ್ತಾಕ್ ಅವರ ಹೃದಯ ದೀಪ ಕನ್ನಡ ಕೃತಿಯನ್ನು ಹಾರ್ಟ್ ಲ್ಯಾಂಪ್ ಎಂಬ ಆಂಗ್ಲ ಭಾಷಾ ಕೃತಿಗೆ ಅನುವಾದಿಸಿರುವುದು ಸುಲಭದ ಕಾರ್ಯವಲ್ಲ. ಕನ್ನಡ ಭಾಷಾ ಕೃತಿಯನ್ನು ಭಾಷಾ ಶ್ರೀಮಂತಿಕೆಗೆ ಚ್ಯುತಿ ಬಾರದಂತೆ ಆಂಗ್ಲ ಭಾಷೆಗೆ ಅನುವಾದಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವಂತೆ ಮಾಡಿರುವುದು ಶ್ಲಾಘನೀಯ ಎಂದರು. ಇದು ಕರ್ನಾಟಕ, ಕೊಡಗು ಮಾತ್ರವಲ್ಲದೆ field marshal KM Cariappa college ಕೂಡ ಹೆಮ್ಮೆ ಪಡುವಂತಹ ಸಾಧನೆಯಾಗಿದೆ ಎಂದು ತಿಳಿಸಿದರು.
ಇಷ್ಟು ದೊಡ್ಡ ಸಾಧನೆ ಮಾಡಿದ್ದು ನಮಗೆ ನಿಜವಾಗ್ಲೂ ಖುಷಿಯಾಗಿದೆ. ಯಾಕೆಂತಂದರೆ ಟ್ರಾನ್ಸ್ಲೇಷನ್ ವರ್ಕ್ ಅಷ್ಟು ಈಸಿ ಅಲ್ಲ. ಟ್ರಾನ್ಸ್ಲೇಷನ್ ವರ್ಕ್ ಅನ್ನೋದು ತುಂಬ ಟಫ್ ಇದೆ. ಅದು ಅರ್ಥ ಹಾಳಾಗದಾಗೆ ಅದು ಹಾಗೆ ಅದೇ ಮೀನಿಂಗ್ನ ಕ್ಯಾರಿ ಮಾಡ್ಕೊಂಡು ಇಂಗ್ಲೀಷ್ಗೆ ಟ್ರಾನ್ಸ್ಲೇಷನ್ ಮಾಡೋದು ತುಂಬ ಟಫ್ ಇದೆ. ಅದನ್ನ ನಮ್ಮ ದೀಪ ತುಂಬ ಚೆನ್ನಾಗಿ ಮಾಡಿ ಒಂದು ಕನ್ನಡ ಭಾಷೆಯಲ್ಲಿದ್ದಂಥ ಕೃತಿನ ಇಂಗ್ಲೀಷ್ನಲ್ಲಿ ಟ್ರಾನ್ಸ್ಲೇಷನ್ ಮಾಡಿ ಇಡೀ ವರ್ಲ್ಡ್ ವೈಡ್ ಅದನ್ನ ಸರ್ಕ್ಯುಲೇಷನ್ ಆಗುವ ಹಾಗೆ ಮಾಡಿ ಇಡೀ ಕರ್ನಾಟಕಕ್ಕೆ, ಇಡೀ ಕೊಡಗಿಗೆ, ಅದರಲ್ಲಂತೂ ನಮ್ಮ college F M K M C college, ಆ ಕಾಲೇಜಿಗೆ ಒಂದು ಹೆಮ್ಮೆಯ ವಿಷಯವನ್ನು ತಂದಂಥದ್ದು ನಮ್ಮ ಇಡೀ ಕಾಲೇಜಿಗೆ ಒಂದು ಖುಷಿಯ ವಿಶೇಷ. ಅದರಲ್ಲೂ ಸಹ ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘಕ್ಕೂ ಸಹ ತುಂಬ ಖುಷಿ ಪಟ್ಟಿದೆ.
ನಮ್ಮೂರಿಗೆ
ಯಾಕೆಂತಂದ್ರೆ ನಾನು ಅವರ ಕ್ಲಾಸ್ಮೇಟ್ ಯಶೋಧನ ಹತ್ರ ನಂಬರ್ ತಗೊಂಡೆ. ಯಶೋಧನ ಹತ್ರ ನಂಬರ್ ತಗೊಂಡು <laughs> ನಾನು ಬಂದಿದ್ದು ಗೊತ್ತಾಯಿತು.
ಓ ಯಶೋಧ.
ಹಾಗೇನೆ ಇಮಿಡಿಯೇಟಾಗಿ ಕಾಲ್ ಮಾಡಿಬಿಟ್ಟು ಈಗ ಒಂದು ಮಾಡುವ ಅಂತ ಹೇಳಿದಾಗಲೂ ಸಹ ಅವರು ಸಹ ಒಂದು ಖುಷಿಯಲ್ಲಿ ಒಪ್ಕೊಂಡಿದ್ದಾರೆ. ಅದೊಂದು ಖುಷಿ. ಮತ್ತು ನಾಣೆನವ್ರು ಸಹ ನಮಗೆ ಇಡೀ ಅವರ ಫ್ಯಾಮಿಲಿನೂ ನನಗೆ ಕ್ಲೋಸ್. ಅವರ ಭಾವ ಸಹ ಮೋಹನ್ ದೇವಯ್ಯ ಅಂತೇಳಿ ತುಂಬ ಕ್ಲೋಸ್ ಫ್ಯಾಮಿಲಿ. ಹಾಗೆ ಇಬ್ಬಿ ಇಬ್ಬರಿಗೂ ಸಹ ನಾನು ಹಳೆ ವಿದ್ಯಾರ್ಥಿಗಳ ಸಂಘ ಹಾಗೂ ನಮ್ಮ ಎಫ್ ಎಂ ಕೆ ಎಂ ಸಿ ಕಾಲೇಜಿನ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ, ಇನ್ನಷ್ಟು ಸಹ ಇನ್ನೂ ಇಡೀ ವರ್ಲ್ಡ್ ವೈಡಲ್ಲಿ ಇನ್ನೂ ಅಚೀವ್ ಮಾಡಿ ಇನ್ನಷ್ಟು ಮುಂದೆ ಸಾಧನೆ ಮಾಡಲಿ ಅಂತೇಳಿ ಅವರಿಗೆ ತಾಯಿ ಕಾವೇರಮ್ಮೆ, ಈಶ್ವರ ಗುತ್ತಪ್ಪ, ಇಡೀ ಎಲ್ಲ ದೇವರನ್ನು ದೇವತೆಗಳು ಆಶೀರ್ವಾದ ಇರಲಿ ಅಂತೇಳಿ, ಕಾಲೇಜಿನ ಆಶೀರ್ವಾದನೂ ಇರಲಿ ಅಂತೇಳಿ ಬೇಡ್ಕೊಂಡು.
ಬೂಕರ್ ಪ್ರಶಸ್ತಿ ವಿಜೇತೆ ಲೇಖಕಿ ದೀಪಾ ಭಾಸ್ತಿ ಮಾತನಾಡಿ, ಸುಮಾರು ಮೂರು ವರ್ಷಗಳ ನಿರಂತರ ಶ್ರಮದಿಂದ ಈ ಪ್ರಶಸ್ತಿ ಲಭ್ಯವಾಗಿದ್ದು, ಪತಿಯ ಸಹಕಾರ ಹಾಗೂ ಪೋಷಕರ ಪ್ರೋತ್ಸಾಹದಿಂದ ಯಶಸ್ಸು ಪಡೆಯಲು ಸಾಧ್ಯವಾಯಿತು ಎಂದು ತಮ್ಮ ಅನುಭವವನ್ನು ಹಂಚಿಕೊಂಡರು.
In English in translation.
The translated version, yeah.
So that's why they give uh, equal importance to the translator and yeah.
To trans as as is the original writer, more than the original writer.
So the award is for the translation. Yeah, but they also kind of, you know, they also honor the original writer, of course.
Original writer. Yeah. Do you during the translation?
ಅಧ್ಯಕ್ಷರು.
ಎರಡು ಸಾವಿರದ ನಾಲ್ಕರಲ್ಲಿ ಪಾಸ್ಔಟ್ ಆಗಿ ಹೋದಂಥ ವಿದ್ಯಾರ್ಥಿ.
ನಾ
ನಮ್ಮ field marshal K M Cariappa. ನಾನು ಫಸ್ಟ್ ಇಯರ್ನಿಂದಲೂ ಟೀಚ್ ಮಾಡ್ತಾ ಇದ್ದೆ, ನನಗೆ ಸರಿಯಾಗಿ ನೆನಪಿದೆ. ಆಮೇಲೆ ಕೂಡ ಅವರು ಲೋಕಲೈಟ್, ನಾನು ಲೋಕಲೈಟ್ ಆಗಿ ಉಳಿದುಕೊಂಡಿರೋದ್ರಿಂದ, ನಾನು ಲೋಕಲೈಟ್ ಆಗಿ ಉಳಿದುಕೊಂಡಿರೋದ್ರಿಂದ ಮುಖತಃ ನಮಗೆ ಭೇಟಿಯಾದಾಗೆಲ್ಲ ನಾವು ತುಂಬ ಸೌಹಾರ್ದಯುತ ಸಂಬಂಧವನ್ನು ಇಟ್ಕೊಂಡಿದ್ದೇವೆ. ಸೊ ನನಗೆ ಸ್ಟೇಟಸಲ್ಲಿ ಗೊತ್ತಾಯಿತು, ನಿಮ್ಮ ಫೋನ್ ನಂಬರ್ ನನ್ನಲ್ಲಿ ಆ್ಯಕ್ಚುಲಿ ಇಲ್ಲ, ಆದರೆ ನನಗೆ ರೇಣುಶ್ರೀ ಅವರು, ನಿಮ್ಮ ರೇಣುಶ್ರೀ ನಮ್ಮ ಫ್ಯಾಕಲ್ಟಿ, ಎಕನಾಮಿಕ್ಸ್ ಫ್ಯಾಕಲ್ಟಿ, ಅವರು ನನಗೆ ಫೋನ್ ಮಾಡಿ ಹೇಳಿದರು, ನಾನು ಸ್ಟೇಟಸ್ ಹಾಕಿದ್ದೇನೆ ಮೇಡಮ್, ನಿಮಗೆ ಗೊತ್ತಿರುವ ಹುಡುಗಿ ಹೀಗೀಗೆ ಇಂಟರ್ನ್ಯಾಷನಲ್ ಫೇರ್ ಆಗಿ ಬಿಟ್ಟಿದ್ದಾರೆ ಅಂತ ಅವರೊಂದು ನ್ಯೂಸನ್ನು ಹೇಳಿದಾಗ
ನಾನು ಇದಕ್ಕೆ ಸ್ಟಾಪಿಗೆ ಇದಕ್ಕೂ ಹಾಕಿದ್ದೆ ಸರ್.
ಫಸ್ಟಿಗೆ ಅವರ ಸ್ಟೇಟಸಲ್ಲಿ ಬಂತು. ಆಮೇಲೆ ನಮಗೆ ಸರ್ ಎಲ್ಲ ಎಲ್ಲರಿಗೂ ಗೊತ್ತುಪಡಿಸಿದರು. ತುಂಬಾ ಖುಷಿ ಆಯಿತು. ನಮ್ಮ BCom ಓದಿ ಬಿಟ್ಟು ಒಂದು ಲಿಟ್ರೇಚರ್ ಫೀಲ್ಡಲ್ಲಿ ಇಷ್ಟೊಂದು ಮಾರ್ಕ್ಸ್ ಸಾಧನೆ ಮಾಡುವಂಥ ಹುಡುಗಿ ನಮ್ಮ ಕಾಲೇಜಿನ ಓಲ್ಡ್ ಸ್ಟೂಡೆಂಟ್ ಅನ್ನಿಸ್ಕೊಳ್ಳಿಕ್ಕೆ ತುಂಬಾ ನಮಗೆ ಹೆಮ್ಮೆ ಅನಿಸ್ತಾ ಇದೆ.
Thank you.
Thank you very much for bringing us good name and fame to our college.
Thank you ma'am, thank you, thank you ma'am, <laughs> thank you so much. ಓದಿದ್ದೇನೋ ಮಾಡಿದ್ದೇನೋ ಆಯಿತು ಅಷ್ಟೇ.
But ಆದರೂ ಕೂಡ ಒಂದು ಕಾಮರ್ಸ್ ಗ್ರಾಜುಯೇಷ್ ಗ್ರಾಜುಯೇಟ್ಗೆ ಏನು ಮಾಡಲಿಕ್ಕೆ ಏನನ್ನು ಮಾಡ್ಬೋದು ಅನ್ನೋಂಥದ್ದನ್ನು ಪ್ರೂವ್ ಮಾಡಿದ್ದೀರಾ. ಅದು ತುಂಬ ಸಂತೋಷದ ವಿಷಯ.
Thank you ma'am, thank you so much.
ಯಾಕಂದರೆ ಅಲ್ಲಿ ಇಲ್ಲಿ ಅಯ್ಯಪ್ಪ ಅವರು ಕೂಡ ಇದ್ದಾರೆ. ಅಯ್ಯಪ್ಪ ಅವರು ಒಂದು ಬಿ ಕಾಮ್ ಓದ್ಬಿಟ್ಟು ಇಷ್ಟೊಂದು ಹೈಯೆಸ್ಟ್ ಉನ್ನ ಉತ್ತುಂಗ ಮಟ್ಟಕ್ಕೆ ಏರ್ಬೋದು ನಾವು ಯೋಚನೆ ಮಾಡಿರಲಿಲ್ಲ. ಸೊ ಈ ಒಂದು ಸಂದರ್ಭವನ್ನು ಅಯ್ಯಪ್ಪ ಅವರನ್ನು ಅಭಿನಂದಿಸಲಿಕ್ಕೂ ಕೂಡ ನಾನು ಯೂಸ್ ಮಾಡ್ತೇನೆ. ಅದೇ ಥರ ಚಂದನ್ ಚಂದನನ.
ಆ, ನಮಸ್ಕರಿಸ್ತಾ, ಇದು ಒಂದು ಸಂತೋಷದ ಕ್ಷಣ. ಎಲ್ಲರೂ ಜಗತ್ತಿನಾದ್ಯಂತ ಅನುಭವಿಸಿದ್ದಾರೆ. ಆ, ಹಾಗೆ ನಮಗೂ ಕೂಡ, ನಮ್ಮ ಕಾಲೇಜಿಗೆ, ಫೀಲ್ಡ್ ಮಾರ್ಷಲ್ ಕೆ ಎಂ ಕಾರ್ಯಪ್ಪ ಕಾಲೇಜಿಗೂ ಕೂಡ ಇದು ಒಂದು ಹೆಮ್ಮೆಯ ಕ್ಷಣ. ನಾವು ಈ ಮೊದಲೇ ಅಭಿನಂದನೆ ಹೇಳಿದ್ದೀವಿ, ಆದರೆ ಮುಖತಃ ಭೇಟಿಯಾಗಿ ಆ, ನಮ್ಮ ಕಾಲೇಜಿನ ಹಿರಿಮೆಯನ್ನು ಇನ್ನಷ್ಟು ಎತ್ತರಕ್ಕೆ ಏರಿಸಿದಂತಹ ದೀಪಾ ಬಸ್ತಿಯವರಿಗೆ ಅಭಿನಂದನೆ ಸಲ್ಲಿಸುವಂಥ ಉದ್ದೇಶದಿಂದ ಆ, ಸಣ್ಣ ಸನ್ಮಾನ ಕಾರ್ಯಕ್ರಮ ಕಾಲೇಜು ಆ, ಎರಡು ಕಡೆಯಿಂದ ಆ, ಹಮ್ಮಿಕೊಂಡಿದ್ದೀವಿ. ನಿಮಗೆ ನಮ್ಮ ಕಾಲೇಜ್
ಈ ಸಂದರ್ಭ ಉಪನ್ಯಾಸಕರಾದ professor K P Nagaraju, professor R Rajendra, professor Gayatri Devi, doctor Pradeep Bhandari, B H Talwara, H R Ramesh, ಹಳೆ ವಿದ್ಯಾರ್ಥಿ ಸಂಘದ ಪ್ರಧಾನ ಕಾರ್ಯದರ್ಶಿ ಚಂದನ್ ನಂದರಬೆಟ್ಟು, ನಿರ್ದೇಶಕರಾದ ಎಸ್ಆರ್ ವತ್ಸಲ ಹಾಗೂ ಲೋಹಿತ್ ಮಾಗುಲುಮನೆ ಮತ್ತಿತರರು ಹಾಜರಿದ್ದರು.